ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕುಂಡಲಿಯಲ್ಲಿ ಒಂದರಿಂದ ಹನ್ನೆರಡನೇ ಮನೆಗಳು ತಮ್ಮ ತಮ್ಮದೇ ಆದಂತಹ ವಿಚಾರಗಳನ್ನು ಹೇಳುತ್ತವೆ. ಹೇಗೆ ಗ್ರಹಗಳು ಅವುಗಳ ಕಾರಕತ್ವ ಬಹಳ ಮುಖ್ಯನೋ ಆಸ್ಟ್ರಾಲಜಿಯಲ್ಲಿ, ಅದೇ ಥರ ಒಂದರಿಂದ ಹನ್ನೆರಡನೇ ಮನೆಗಳು ಸಹ ಅಷ್ಟೇ ಮುಖ್ಯ. ಯಾವುದಾದ್ರೂ ಇವೆಂಟ್ ಪ್ರೆಡಿಕ್ಷನ್ ಮಾಡಬೇಕಿದ್ರೆ ಅಥವಾ ದಶಾಭುಕ್ತಿಗಳ ಬಗ್ಗೆ ಹೇಳಬೇಕಿದ್ರೆ ಅಥವಾ ವ್ಯಕ್ತಿಯ ಜೀವನದ ಕರ್ಮದೋಷಗಳ ಬಗ್ಗೆ ಹೇಳಬೇಕು ಅಂದರೆ ಅಥವಾ ವ್ಯಕ್ತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಅನೇಕ ಅವನ ಒಂದು ಮಾನಸಿಕ, ಬೌದ್ಧಿಕ, ಒಂದು ಶಾರೀರಿಕ ವಿಚಾರಗಳನ್ನ ಹೇಳಬೇಕು ಅಂತಂದರೆ ನಮಗೆ ಮನೆಗಳ ಬಗ್ಗೆನೂ ಸಹ ತಿಳುವಳಿಕೆ ಅಷ್ಟೇ ಮುಖ್ಯ. ಒಂದರಿಂದ ಹನ್ನೆರಡನೇ ಮನೆಗಳು ಯಾವ ಯಾವ ವಿಚಾರವನ್ನು ಹೇಳುತ್ತವೆ ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಳೋದು ಕಷ್ಟ ಅಂತ ಅನ್ನಿಸ್ಬೋದು. ಕೆಲವರಿಗೆ ಅದು ಸುಲಭವಾಗಿದ್ದರೆ ಇನ್ನು ಕೆಲವರಿಗೆ ಒಂದರಿಂದ ಹನ್ನೆರಡನೇ ಮನೆಯ ಎಲ್ಲ ವಿಚಾರಗಳು ಸಹಿತ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಅದಕ್ಕಾಗಿ ಒಂದರಿಂದ ಹನ್ನೆರಡನೇ ಮನೆ ಯಾವ ವಿಷಯವನ್ನು ಹೇಳುತ್ತೆ ಅನ್ನೋದನ್ನು ತುಂಬ ಸುಲಭವಾಗಿ ನೆನಪಿನಲ್ಲಿ ಇಟ್ಕೋಬೋದು. ಹಾಗಾದರೆ ಅದು ಹೇಗೆ? ಜೊತೆಗೆ ಒಂದರಿಂದ ಹನ್ನೆರಡನೇ ಮನೆಗಳು ತಮ್ಮ ತಮ್ಮದೇ ಆದಂತಹ ವಿಚಾರವನ್ನು ಹೇಳೋದ್ರ ಜೊತೆ ಇನ್ನೂ ಹಲವಾರು ಅಂಶಗಳನ್ನು ಒಳಗೊಂಡಿರುತ್ತೆ. ಆದರೆ ಅದು ನಮಗೆ ಕನ್ಫ್ಯೂಸ್ ಆಗುತ್ತಲ್ಲ, ಹೇಗೆ ನೆನಪಿನಲ್ಲಿಟ್ಕೊಳ್ಳೋದು ಅಂತಂದರೆ ಅದನ್ನು ನೆನಪಿನಲ್ಲಿಟ್ಕೊಳ್ಳೋದು ತುಂಬಾ ಸುಲಭ. ಒಂದು ವೇಳೆ ಅಸ್ಟ್ರಾಲಜಿಯಲ್ಲಿ ಬಿಗಿನರ್ಸ್ ಆಗಿದ್ದರೆ ಅವರಿಗೂ ಇದು ಹೆಲ್ಪ್ ಆಗುತ್ತೆ. ಇಲ್ಲ ನಾನು ತಿಳ್ಕೋಬೇಕು ಅನ್ನುವಂತಹ ಆಸಕ್ತಿ ಅಥವಾ ಕುತೂಹಲ ಇರೋರಿಗೂ ಸಹ ಇದು ಅನುಕೂಲ ಆಗುತ್ತೆ. ಇಲ್ಲ ನಾನು ಒಬ್ಬ ಅಸ್ಟ್ರಾಲಜರ್ ಆಗಿದ್ದೀನಿ ಅಂತಂದರೆ ಮುಂದೆ ಇನ್ನೊಬ್ಬರಿಗೆ ಅದನ್ನು ಹೇಳ್ಕೊಡೋದಕ್ಕೂ ಇದು ತುಂಬ ಸುಲಭವಾಗುತ್ತೆ. ಅದೇ ರೀತಿ ನಾವು ನಮ್ಮ ಜೀವನದ ಜರ್ನಿಯ ಮುಖಾಂತರನೇ ಇದನ್ನು ಸುಲಭವಾಗಿ ನೆನಪಿನಲ್ಲಿಟ್ಕೊಳ್ಬೋದು. ಹಾಗಾದರೆ ಹೇಗೆ ಅನ್ನೋದನ್ನು ನೋಡೋಣ. ಒಂದನೇ ಮನೆ, ಈಗ ಮಗು ಹುಟ್ಟಿತು, ಮಗುವಿನ ಜನ್ಮ ಆಯಿತು. ಒಂದನೇ ಮನೆ ಜನ್ಮ ಅಂದರೆ ಹುಟ್ಟಿತು ಅಂತಂದ ತಕ್ಷಣ ಮೊದಲು ಕಾಣೋದು ನಮಗೆ ಮಗುವಿನ ದೇಹ. ಅದಕ್ಕೆ ಒಂದನೆಯ ಮನೆ ಅಥವಾ ಲಗ್ನ ಅಂತಂದರೆ ನಾನು, ನನ್ನ ದೇಹ, ಶರೀರ ಇಂಪಾರ್ಟೆಂಟು. ನಮ್ಮ ಫುಲ್ ನಾವು ಜರ್ನಿಯಲ್ಲಿ ಅಂದರೆ ಜೀವನದ ಒಂದು ಪಯಣದಲ್ಲಿ ನಾವು ನಮ್ಮ ಶರೀರದ ಜೊತೆಗೇ ಇರ್ತೀವಿ. ಅದಕ್ಕೆ ಈ ಶರೀರವನ್ನು ಪ್ರತಿನಿಧಿಸ್ತಕ್ಕಂತಹ ಮನೆ ಒಂದನೆಯ ಮನೆ. ಹಾಗೆ ನಮ್ಮ ಜೀವನವನ್ನು ಪ್ರತಿನಿಧಿಸ್ತಕ್ಕಂಥ, ಓವರಾಲ್ ಜೀವನವನ್ನು ಪ್ರತಿನಿಧಿಸ್ತಕ್ಕಂಥ ಮನೆ ಒಂದನೆಯ ಮನೆ. ಅದಕ್ಕೆ ಮಗುವಿನ ಜನ್ಮ ಆಯಿತು ಅಂದರೆ ಶರೀರ ಅಲ್ಲಿ ಮತ್ತೊಂದು ಶರೀರ ಬಂತು ಅಂದರೆ ಒಂದು ಹೊಸ ಶರೀರ ಅಲ್ಲಿ ಜನ್ಮ ತಳೀತು. ಈ ರೀತಿ ನಾವು ಅಲ್ಲಿ ಶರೀರವನ್ನು ನೆನಪಿನಲ್ಲಿಟ್ಕೊಳ್ಳೋದು, ಲಗ್ನ ಅಂತಂದರೆ ನಾನು ಅಂತಕ್ಕಂಥದ್ದನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು. ಇನ್ನು ಎರಡನೇ ಮನೆ, ಮಗು ಹುಟ್ಟಿತು, ಅದಕ್ಕೆ ಆಹಾರ ಬೇಕು ತಿನ್ನೋದಕ್ಕೆ, ಅದಕ್ಕೆ ಎರಡನೇ ಮನೆ ಊಟ, ಆಹಾರದ ಮನೆ, ತಿಂಡಿಗಳ ಮನೆ. ಜೊತೆಗೆ ಎರಡನೇ ಮನೆ ಎಲ್ಲ ಸಂಗ್ರಹದ ಮನೆ. ಮಗು ಏನು ಮಾಡುತ್ತೆ, ಒಂಚೂರು ದೊಡ್ಡದಾದ ತಕ್ಷಣ ತನ್ನ ಆಟಿಕೆಗಳನ್ನೆಲ್ಲ ಒಂದು ಕಡೆ ಸಂಗ್ರಹ ಮಾಡಿಟ್ಕೊಳ್ಳುತ್ತೆ. ಯಾರಾದರೂ ಬಂದರೆ ತೋರಿಸ್ತಾ ಇರುತ್ತೆ, ನನ್ನ ಹತ್ರ ಇಷ್ಟಿದೆ ಇಷ್ಟಿದೆ. ಅದೇ ಥರ ಆಟಿಕೆಗಳನ್ನು ಹೇಗೆ ಸಂಗ್ರಹಿಸುತ್ತೋ ಹಾಗೆ ಇದು ಸಂಗ್ರಹದ ಮನೆ, ಅಕ್ಯುಮುಲೇಷನ್ ಅಥವಾ ಹಣವನ್ನು ಸೇವಿಂಗ್ ಮಾಡಿಟ್ಕೊಳ್ಳೋದು. ಮಗು ಹುಡ್ತು, ಮಗುವಿಗೆ ನಾವೇನಾದರೂ ಮಾಡಿಡ್ಬೇಕಲ್ಲ ಮುಂದೆ, ಆ ರೀತಿ ಅದು ಏನು ಸೇವಿಂಗ್ ಮನೆ. ಈ ಥರ ನಾವು ಎರಡನೇ ಮನೆಯನ್ನು ಮಗುವಿನ ಬೆಳವಣಿಗೆಯ ಮುಖಾಂತರ ನೆನಪಿನಲ್ಲಿಟ್ಕೊಳ್ಳೋದು, ಅಥವಾ ಒಂದು ಅದರ ಎಜುಕೇಷನ್, ಒಂದು ಪ್ರೈಮರಿ ಎಜುಕೇಷನ್, ಮಗು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತು. ಇನ್ನು ಮೂರನೇ ಮನೆ, ಮೂರನೇ ಮನೆ ಅಂತಂದರೆ ಅದರ ಒಂದು ಪ್ರಯತ್ನ ಪ್ರಾರಂಭ ಆಯಿತು. ಅಂದರೆ ಸ್ಕೂಲ್ ಬ್ಯಾಗಿಗೆ ತಾನೇ ರೆಡಿ ಮಾಡ್ಕೊಳ್ಳೋದು, ನನ್ನ ನನಗೆ ನೀರು ಕುಡಿಬೇಕು, ನೀರು ಬಾಟಲ್ ರೆಡಿ ಮಾಡಿಟ್ಕೊಳ್ಳೋದು, ತಾನೇ ಬೆಳಗ್ಗೆ ಎದ್ದೇಳೋದು, ತನ್ನ ನಿತ್ಯ ಕೆಲಸಗಳನ್ನು ತಾನೇ ಮಾಡ್ಕೊಳ್ಳೋದು, ತಲೆ ಬಾಚ್ಕೊಳ್ಳೋದು, ಬಟ್ಟೆ ಹಾಕ್ಕೊಳ್ಳೋದು, ತಾನೇ ಊಟ ಮಾಡೋದು. ಅಂದರೆ ತನ್ನ ಸ್ವಪ್ರಯತ್ನದಿಂದ ಅದು ಮುಂದೆ ಬರೋದಕ್ಕೆ, ತನ್ನ ಒಂದು ಜರ್ನಿಯಲ್ಲಿ ಮುಂದೆ ಸಾಗೋದಕ್ಕೆ ಪ್ರಾರಂಭ ಮಾಡ್ತು. ಅಲ್ಲದೆ ಶಾರ್ಟ್ ಜರ್ನಿ ಅಂದರೆ ಅದರ ಒಂದು ಜಗತ್ತೆಷ್ಟಿರುತ್ತೆ, ತಾನು ತನ್ನ ಸ್ಕೂಲು, ಫ್ರೆಂಡ್ಸ್ ಮನೆ, ಹೆಚ್ಚಂತಂದರೆ ರಿಲೇಟಿವ್ಸ್ ಮನೆ, ಅದು ಕರ್ಕೊಂಡು ಹೋದ್ರು. ಈ ರೀತಿ ಅದರ ಒಂದು ಜರ್ನಿ, ಶಾರ್ಟ್ ಜರ್ನಿ ಅಂದರೆ ಅದರ ಒಂದು ಜಗತ್ತು ಚಿಕ್ಕ ಜಗತ್ತಿರುತ್ತೆ. ಇನ್ನು ನಾಲ್ಕನೇ ಮನೆ, ನಾಲ್ಕನೇ ಮನೆ ಅಂತಂದ ತಕ್ಷಣ ಕಂಫರ್ಟ್ಸು.
ಆ ಮಗು ಈಗ ದೊಡ್ಡದಾಗಿದೆ, ಆಸೆಗಳೆಲ್ಲ ತುಂಬ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಬೇಕು ಇದು ಬೇಕು ಅಂದರೆ ಲಕ್ಸುರಿ ಕಂಫರ್ಟ್, ತನಗೇನೇನು ಕಂಫರ್ಟ್ ಬೇಕೋ, ತನಗೆ ಯಾವ್ಯಾವ ಥರದ್ದು ಬೇಕೋ ಆಸೆಗಳು ಪ್ರಾರಂಭ ಆಯಿತು. ಇದು ಬೇಕು ಅದು ಬೇಕು, ಅಕ ತನ್ನ ಕಂಫರ್ಟಿಗೆ ಬೇಕಾದಂಥದ್ದು ಎಲ್ಲ ಸಾಧನಗಳು ಬೇಕು, ಅದು ಹೇಳೋದಕ್ಕೆ ಶುರು ಮಾಡ್ತು. ಕಂಫರ್ಟ್ ಮನೆ. ಹಾಗೆ ವ್ಯಕ್ತಿಯ ಒಂದು ಖುಷಿ, ವ್ಯಕ್ತಿ ಜೀವನದಲ್ಲಿ ಪಡುವ ಖುಷಿಯನ್ನು ತೋರಿಸ್ತಕ್ಕಂತಹ ಮನೆ. ಹಾಗೆಯೇ ವ್ಯಕ್ತಿಯ ಒಂದು ಎಜುಕೇಷನ್ ಮುಂದುವರೆದಂತಹ ಮನೆ. ಈ ರೀತಿ ನಾಲ್ಕನೇ ಮನೆ ಏನು ಮಾಡುತ್ತೆ, ವ್ಯಕ್ತಿಗೆ ಅವನ ಒಂದು ಪ್ರೈಮರಿ ಎಜುಕೇಷನನ್ನು ಸೂಚಿಸುತ್ತೆ. ಅಂದರೆ ಸ್ವಲ್ಪ ಮುಂದಿನ ಜರ್ನಿ, ಹಾಂ ನಾನು ಹೈಸ್ಕೂಲ್ ಓದ್ತಿದ್ದೀನಿ ಈ ಥರ ಓದೋದಕ್ಕೆ ಪ್ರಾರಂಭ ಮಾಡ್ತು. ಹೀಗೆ ಮಗುವಿನ ಜರ್ನಿ ಸಾಗ್ತಾ ಇದೆ, ಅದೀಗ ದೊಡ್ಡದಾಗ್ತಾ ಇದೆ. ಹಾಗೆ ಐದನೇ ಮನೆ ತನ್ನ ಒಂದು ಟ್ಯಾಲೆಂಟನ್ನು, ಸ್ಕಿಲ್ಲನ್ನು ಅದು ಎಲ್ಲ ಕಡೆಗೂ ತೋರಿಸ್ತಕ್ಕಂತಹ ಮನೆ. ಅಂದರೆ ವ್ಯಕ್ತಿಯ ಟ್ಯಾಲೆಂಟು, ವ್ಯಕ್ತಿಯ ಸ್ಕಿಲ್ಲು ಅಥವಾ ಬೇರೆ ಬೇರೆ ಒಂದು ಚಟುವಟಿಕೆಗಳು, ಒಂದು ಸ್ಕೂಲ್ನ ಚಟುವಟಿಕೆ ಹೊರತುಪಡಿಸಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ಬೋದು. ಸ್ವಿಮ್ಮಿಂಗ್ ಇರ್ಬೋದು, ಅಥವಾ ಹಾಡೋದಿರ್ಬೋದು, ಅಥವಾ ಡ್ರಾಯಿಂಗ್ ಇರ್ಬೋದು, ಈ ಥರ ಅನೇಕ ಕಲಾತ್ಮಕ ವಿಚಾರಗಳು, ಅಥವಾ ಒಂದು ಆ್ಯಕ್ಟಿಂಗ್ ಮಾಡೋದಿರ್ಬೋದು. ಈ ಥರ ತನ್ನ ಟ್ಯಾಲೆಂಟನ್ನು ತೋರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದರ ಜೊತೆಯಲ್ಲಿ ಅದು ಪ್ರೀತಿಯನ್ನು ಕೊಡೋದು, ತೆಗೆದುಕೊಳ್ಳೋದು. ಮೊದಲು ಅದಕ್ಕೆ ಸ್ವಲ್ಪ ಏನಾಗ್ತಾ ಇತ್ತು, ಹಾಂ ತನಗೆಲ್ಲ ಪ್ರೀತಿ ಕೊಡ್ತಿದ್ದಾರೆ, ತನಗೆ ಎಲ್ಲ ಪ್ರೀತಿ ಸಿಗ್ತಾ ಇದೆ. ಹಾಗೆಯೇ ಅದು ಪ್ರೀತಿಯನ್ನು ಕೊಡೋದಕ್ಕೂ ಪ್ರಾರಂಭ ಮಾಡಿತು. ಪ್ರೀತಿಯ ಮನೆ ಅಂದರೆ ಪ್ರೀತಿನೂ ಇಲ್ಲಿ ಅದಕ್ಕೆ ಅರ್ಥ ಆಗೋದಕ್ಕೆ ಪ್ರಾರಂಭ ಆಯಿತು. ಅಂದರೆ ಕೇವಲ ತಂದೆ ತಾಯಿ, ತನ್ನ ಒಂದು ತಾತ, ಈ ಥರ ನಾಲ್ಕನೇ ಮನೆ ಇಷ್ಟೇ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಇಷ್ಟೇ ವಿಚಾರಗಳಲ್ಲಿ ಅದೇನು ಮಾಡ್ತಾಯಿತ್ತು, ಯೋಚನೆ ಮಾಡ್ತಾಯಿತ್ತು. ಆದರೆ ನಂತರದಲ್ಲಿ ಏನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತು, ಸಮಾಜದ ಜನರ ಪ್ರೀತಿ, ಬೇರೆಯವರ ಪ್ರೀತಿ, ಎಲ್ಲ ಥರದ ಪ್ರೀತಿ ಜೊತೆಗೆ ಅದು ಯಂಗ್ ಆದಮೇಲೆ ಬೇರೆಯವರ ಪ್ರತಿ ತನ್ನ ಒಂದು ಹುಡುಗ ಆದರೆ ಹುಡುಗಿ ಜೊತೆ, ಹುಡುಗಿ ಆದರೆ ಹುಡುಗ ಜೊತೆ ಈ ರೀತಿಯ ಪ್ರೀತಿ, ಹೀಗೆ ತನ್ನ ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥದ್ದನ್ನು ವಿಸ್ತರಿಸ್ತಕ್ಕಂತಹ ಅಂದರೆ ಬೇರೆ ಬೇರೆದನ್ನು ಹೊರಗಡೆ ತೋರಿಸ್ತಕ್ಕಂತಹ ಒಂದು ಇದು ಐದನೇ ಮನೆಯಾಗಿ ಐದನೇ ಮನೆಯ ಜರ್ನಿಯನ್ನು ಕ್ರಾಸ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದೆ. ಆರನೇ ಮನೆ, ಸರಿ ಈಗೆಲ್ಲ ಓದಿ ಮುಗ್ ಮುಗೀತು, ನಾನಿನ್ನೇನು ಮಾಡಬೇಕು, ಅರ್ನ್ ಮಾಡಬೇಕು. ಸರಿ, ತನ್ನ ಒಂದು ಆಫೀಸಲ್ಲಿ ತನ್ನ ಸಹೋದ್ಯೋಗಿಗಳ ಜೊತೆಗೆ ಇರ್ತಕ್ಕಂಥದ್ದು, ಕೆಲವೊಮ್ಮೆ ಒಂದು ಸಾಲ ಮಾಡ್ತಕ್ಕಂಥದ್ದು, ಕೆಲವೊಮ್ಮೆ ಕೆಲವರ ಋಣ ಇಟ್ಕೊಳ್ತಕ್ಕಂಥದ್ದು, ಈ ರೀತಿ ಆರನೇ ಮನೆ ಅಂದರೆ ಸ್ವಲ್ಪ ಇಷ್ಟು ಸಮಯ ಏನೋ ಹಾರಾಡಿಕೊಂಡು ಕಳೆದಿದ್ದಾಯಿತು, ಈಗ ಏನೋ ಜವಾಬ್ದಾರಿ ಪ್ರಾರಂಭ ಆಯಿತು. ಅಂದರೆ ನಾನು ಅರ್ನ್ ಮಾಡಬೇಕು ಅಂದರೆ ದಿನನಿತ್ಯದ ಅರ್ನಿಂಗ್ ಪ್ರಾರಂಭ ಆಯಿತು. ಇಷ್ಟ ಆದರೆ ಆಯಿತಾ, ಸರಿ ನನಗೊಬ್ಬರು ಪಾರ್ಟ್ನರ್ ಬೇಕು, ಅದಕ್ಕೆ ಮದುವೆ ಆಗಬೇಕು. ಏಳನೇ ಮನೆ ಪಾರ್ಟ್ನರ್, ಮದುವೆ. ಹಾಗೆಯೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಬಿಸ್ನೆಸ್ ಪಾರ್ಟ್ನರ್ ಅಥವಾ ಬಿಸ್ನೆಸ್. ಈ ರೀತಿ ಮದುವೆ ಆಯಿತು. ಈಗ ಮದುವೆ ಆದಮೇಲೆ ಏನು ಯೋಚನೆ ಪ್ರಾರಂಭ ಆಯಿತು? ಐದನೇ ಮನೆಯ ಯೋಚನೆ ಪ್ರಾರಂಭ ಆಯಿತು. ಅಂದರೆ ಮಕ್ಕಳನ್ನು ಮಾಡ್ಕೋಬೇಕು, ಸರಿ ಮಕ್ಕಳಾದರು. ಅದಾದ ತಕ್ಷಣ ಎಂಟನೇ ಮನೆ ಟೆನ್ಷನ್ ಶುರುವಾಯಿತು. ಎಂಟನೇ ಮನೆ ಒತ್ತಡದ ಮನೆ, ಕಿರಿಕಿರಿಯ ಮನೆ, ಹಿಂಸೆಯ ಮನೆ. ಮತ್ತು ಎಂಟನೇ ಮನೆ ಭಾಳಷ್ಟು ಸಡನ್ನಾಗಿ ಚೇಂಜ್ ಆಗ್ತಕ್ಕಂತಹ ಮನೆ. ಈ ರೀತಿ ಅಂದರೆ ಅದೊಂದು ಪರಿವರ್ತನೆ ಮನೆ. ಮಕ್ಕಳು ಬಂದಮೇಲೆ ಮಕ್ಕಳ ಚಿಂತೆ ಪ್ರಾರಂಭ ಆಯಿತು, ಎಂಟನೇ ಮನೆ ಆ್ಯಕ್ಟಿವೇಟ್ ಆಯಿತು. ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇಲ್ಲ, ಅಥವಾ ಮಕ್ಕಳು ಓದೋದಕ್ಕೆ ಹಠ ಮಾಡ್ತಾರೆ, ಮಕ್ಕಳಿಗೆ ತಾನೇ ಹೇಳಿದ್ದೇ ಆಗಬೇಕು, ದೊಡ್ಡವರಾದರೂ ಸಹಿತ ತಮ್ಮ ಕೆಲಸ ತಾವು ಮಾಡ್ಕೊಳ್ಳಲ್ಲ, ಮತ್ತು ಸರಿಯಾಗಿ ಏನು ಓದಲ್ಲ, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಲ್ಲ, ಮದುವೆ ವಿಷಯದಲ್ಲೂ ತಮಗೆ ಬೇಕಾದಂತೆ ಹಠ ಮಾಡ್ತಾರೆ, ತಮಗೆ ತಿಳಿದಂತೆ ನಡ್ಕೊತಾರೆ. ಈ ರೀತಿ ಮಕ್ಕಳ ಬಗ್ಗೆ ಸಾಕಷ್ಟು ಚಿಂತೆ, ಟೆನ್ಷನು, ಅದರ ಬಗ್ಗೆ ಯೋಚನೆಗಳು ಪ್ರಾರಂಭ ಆದವು. ಸರಿ, ಇಷ್ಟೆಲ್ಲ ಆದಮೇಲೆ ಏನಾದರೂ ಇದರಿಂದ ಹೊರಗೆ ಬರೋದಕ್ಕೆ ಬೇಕಲ್ಲ ಮಾರ್ಗ. ಒಂಬತ್ತನೇ ಮನೆ ಭಕ್ತಿ ಪ್ರಾರಂಭ ಆಯಿತು. ದೇವರೇ, ಅದಕ್ಕೆ ಒಂಬತ್ತನೇ ಮನೆ ಧರ್ಮದ ಮನೆ ಪ್ರಾರಂಭ ಆಯಿತು. ದಾನ ಧರ್ಮಗಳು ಪ್ರಾರಂಭವಾದವು, ಧರ್ಮದ ಪುಸ್ತಕಗಳನ್ನು ಓದೋದು ಪ್ರಾರಂಭ ಆಯಿತು. ಅಂದರೆ ಧಾರ್ಮಿಕ ಭಾವನೆಗಳು ಜಾಗೃತಗೊಂಡು ದೇವಸ್ಥಾನಗಳಿಗೆ ಹೋಗೋದು ಪಾ ಪ್ರಾರಂಭ ಆಯಿತು, ತೀರ್ಥ ಯಾತ್ರೆಗಳಿಗೆ ಹೋಗೋದು ಪ್ರಾರಂಭ ಆಯಿತು.
ಅದಾದ ನಂತರ ಹತ್ತನೇ ಮನೆ ಬಗ್ಗೆ ಯೋಚನೆ ಬಂತು. ಇಷ್ಟೆಲ್ಲ ಆಯಿತು ಸರಿ, ನಾನು ಏನಾದರೂ ಒಂದು ಸ್ವಲ್ಪ ದೊಡ್ಡದಾಗಿ ಸಾಧನೆ ಮಾಡಬೇಕಲ್ಲ, ಕೀರ್ತಿ ಪ್ರತಿಷ್ಠೆಯ ಬಗ್ಗೆ ಯೋಚನೆ ಬಂತು. ಜೊತೆಗೆ ನಾನು ನನ್ನ ಪ್ರೊಫೆಷನನ್ನು ಅಥವಾ ಉದ್ಯೋಗವನ್ನು ಇನ್ನೂ ಚೆನ್ನಾಗಿ ಮಾಡ್ಕೋಬೇಕು ಅಥವಾ ಲಾಂಗ್ ಟರ್ಮ್ ಬಗ್ಗೆ ನಾನು ಯೋಚನೆ ಮಾಡಬೇಕು. ಹತ್ತನೇ ಮನೆ ಬಗ್ಗೆ ಯೋಚನೆ ಬಂತು. ಆ ನಂತರ ಹನ್ನೊಂದನೇ ಮನೆ ಅಂದರೆ ತನ್ನ ಒಂದು ಎಲ್ಲ ಫ್ರೆಂಡ್ಸ್ ನೆನಪಾದರು, ರಿಲೇಟಿವ್ಸ್ ನೆನಪಾದರು, ವಾಪಸ್ ಹೋಗೋ ಸಮಯ ಬಂತು. ಅದಕ್ಕೆ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸ್ಕೊಂಡಿದ್ದೇನೆ ಅಥವಾ ಏನಾದರೂ ಬಾಕಿ ಇದೆಯಾ? ಈ ಆಸೆ ಇಚ್ಛೆಗಳು ಏನೇನೆಲ್ಲ ಈಡೇರಿದೆ ಅದನ್ನು ನೋಡಿ ಖುಷಿಪಟ್ಟು ಹಾಂ ಇದೆಲ್ಲ ಆಯಿತು, ಇದೆಲ್ಲ ಆಯಿತು, ಇದೆಲ್ಲ ಆಯಿತು. ಈ ರೀತಿ ಹನ್ನೊಂದನೇ ಮನೆ ಆಸೆಯ ಮನೆ, ಜೊತೆಗೆ ರಿಲೇಟಿವ್ಸು ಫ್ರೆಂಡ್ಸ್ ಮನೆ, ಜೊತೆಗೆ ಹನ್ನೊಂದನೇ ಮನೆ ಲಾಭದ ಮನೆ. ಯಾಕೆಂದರೆ ನನ್ನ ಜೀವನದಲ್ಲಿ ನಾನೇನು ಲಾಭ ಗಳಿಸಿದೆ ಅಂದರೆ ನಷ್ಟ ಆಗಿದ್ದಿರ್ಬೋದು, ನಷ್ಟದಕ್ಕೆ ಕಂಪೇರ್ ಮಾಡಿದ್ರೆ ಲಾಭ ಎಷ್ಟು ಗಳಿಸಿದೆ. ಹಾಗೆ ಈಗ ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ಸಮರ್ಪಣೆಯ ಮನೆ, ತ್ಯಾಗದ ಮನೆ. ಈಗ ಇಷ್ಟೆಲ್ಲ ಮಾಡಿ ಆಯಿತು, ನಾನೀಗ ಹೊರಡೋ ಸಮಯ ಬಂತು. ಅದಕ್ಕೆ ಹನ್ನೆರಡನೇ ಮನೆ ತ್ಯಾಗ ಹಾಗೂ ನಿದ್ದೆ. ಇಲ್ಲಿ ನಿದ್ದೆ ಅಂತಂದರೆ ನಾವು ಈ ಪ್ರಪಂಚನ ಮರಿತೀವಿ. ಒಂದು ಕಡೆ ಅದನ್ನು ವೈರಾಗ್ಯ ಅಂತಲೂ ಹೇಳ್ಬೋದು, ಇನ್ನೊಂದು ಕಡೆ ನಾನು ಹಳೆಯದನ್ನು ತ್ಯಾಗ ಮಾಡಿದೆ ಅಂದರೆ ನನ್ನ ಏನೋ ಒಂದು ನಾನು ಪರಿವರ್ತನೆ ಮಾಡಿಕೊಂಡೆ ನನ್ನನ್ನು ನಾನು ಈ ರೀತಿ. ಅಥವಾ ಲಾಸ್ ಮನೆ, ಲಾಸ್ ಅಂತಂದರೆ ನಾವಿಲ್ಲಿ ದೇಹವನ್ನು ತ್ಯಜಿಸಿ ಹೋಗ್ತಕ್ಕಂಥದ್ದು. ಅದನ್ನು ನಿಜವಾಗೂ ದೇಹ ತ್ಯಾಗ ಅಂತಲ್ಲ, ಆದರೆ ನಾವು ಈ ಒಂದು ಬದುಕಿನ ಹಲವಾರು ವಿಚಾರಗಳಲ್ಲಿ ಪರಿವರ್ತನೆಯಾಗಿ ಹೋಗ್ತಕ್ಕಂಥದ್ದು. ಅಥವಾ ವೈರಾಗ್ಯ, ಒಂದಿಷ್ಟು ಹಳೆಯದನ್ನು ಮರೆತು ವೈರಾಗ್ಯದ ಕಡೆಗೆ ಆಸಕ್ತಿ ತೋರ್ಸಕ್ಕೆ, ಈ ರೀತಿ ನಮ್ಮ ಜರ್ನಿ ಏನಾಯಿತು ಸಾಕ್ತು. ಹೀಗೆ ಒಂದರಿಂದ ಹನ್ನೆರಡನೇ ಮನೆಯನ್ನು ನಮ್ಮ ಜೀವನದ ಜರ್ನಿಯ ಜೊತೆಗೆ ಅಥವಾ ಮಾನವ ಜೀವನದ ಜೊತೆಗೆ ಹೋಲಿಸ್ಕೊಂಡಾಗ ಅದನ್ನು ನೆನಪಿನಲ್ಲಿಟ್ಕೊಳ್ಳೋದು ಸುಲಭ. ಕಷ್ಟ ಕಷ್ಟ ಅಂತ ಯೋಚನೆ ಮಾಡಿದ್ರೆ ಎಲ್ಲನೂ ಕಷ್ಟ, ಆದರೆ ಅದನ್ನು ಹೇಗೆ ಸುಲಭ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಿದಾಗ ಅಲ್ಲೊಂದು ದಾರಿ ಇದ್ದೇ ಇರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆಯಲ್ಲಿ ಒಂದರಿಂದ ಹನ್ನೆರಡನೇ ಮನೆಗಳ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.